ಮೈಕ್ರೋ ಫೈನಾನ್ಸ್ಗಳ ಹಾವಳಿಯನ್ನು ತಡೆಗಟ್ಟಬೇಕು, ಕಿರುಕುಳಕ್ಕೆ ಕಡಿವಾಣ ಹಾಕಬೇಕು ಎನ್ನುವ ಕಾರಣಕ್ಕಾಗಿ ಸರ್ಕಾರ ವಿಧೇಯಕವನ್ನು ರೂಪಿಸಿ ಕಾನೂನನ್ನು ಜಾರಿಗೆ ತಂದಿದೆ. ಆದ್ರೂ ಕೂಡ ಕಿರುಕುಳ ತಪ್ಪಿದೆಯಾ ಅಂತ ಹೇಳಿದ್ರೆ ತಪ್ಪಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಈ ಪ್ರಕರಣ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಸಾಲ ಮಾಡಿದ್ದು ಅತ್ತೆ, ಆದ್ರೆ ಕಿಡ್ನಾಪ್ ಮಾಡಿದ್ದು ಮೊಮ್ಮಗಳನ್ನ. ಸಾಲ ವಸೂಲಾತಿಗೆ ಆಗಿರುವಂತಹ ನಿಯಮನ ಇದು ಅಂತ ಜನ ಕೇಳ್ತಾ ಇದ್ದಾರೆ. ಸಾಲ ಮರುಪಾವತಿ ಮಾಡದೆ ಹೋದ್ರೆ ನೋಟಿಸ್ ಕೊಡಬೇಕಾಗತ್ತೆ. ಅದಕ್ಕೆ ಒಂದು ರೀತಿ ರಿವಾಜುಗಳಿದೆ, ನಿಯಮಗಳಿದೆ. ಹೀಗೆ ಒಂದು ಚಿಕ್ಕ ಬಾಲಕಿಯನ್ನ ಕರೆದುಕೊಂಡು ಹೋಗೋದು, ಅತ್ತೆ ಸಾಲ ಮಾಡಿದ್ರೆ ಸೊಸೆ ಕಿರುಕುಳ ಕೊಡೋದು, ಮೊಮ್ಮಗಳಿಗೆ ಕಿರುಕುಳ ಕೊಡೋದು ಏನಿದು? ಮೈಸೂರು ಜಿಲ್ಲೆ ಟಿ ನರಸೀಪುರದ ಜಾಲಹಳ್ಳಿಯಲ್ಲಿ ನಡೆದಿರುವಂತ ಘಟನೆ ಇದು. ಕಿರುಕುಳ ಕೊಟ್ಟಂತವರು ಮಂಡ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ. ಮಳವಳ್ಳಿ ತಾಲೂಕಿನ ಪುರಿಗಾಲಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಖಾಸಗಿ ಫೈನಾನ್ಸ್ನಲ್ಲಿ ಮಂಗಮ್ಮ 30,000 ಪಡೆದಿದ್ಲು. ಆದ್ರೆ ಅದನ್ನ ಮರುಪಾವತಿ ಪ್ರತಿ ತಿಂಗಳು ಕೂಡ ಕಂತು ಕಟ್ತಾ ಇದ್ಲು. ಈ ತಿಂಗಳೇನೋ ಲೇಟ್ ಪೇಮೆಂಟ್ ಆಗಿದೆಯಂತೆ. ಹೀಗಾಗಿ ಫೈನಾನ್ಸ್ನವರು ಸಾಲ ವಸೂಲಾತಿಗಾಗಿ ಮನೆಗೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಮನೇಲಿ ಯಾರೂ ಇರಲಿಲ್ಲ. ಪುಟ್ಟ ಬಾಲಕಿ ಇದ್ಲು. ನಿಮ್ಮ ಅಜ್ಜಿ ಎಲ್ಲಿ ಅಂತ ಹೇಳಿದ್ರೆ ಬೇರೆ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ದಾಳೆ. ನಿಮ್ಮ ತಾಯಿ ಎಲ್ಲಿ ಅಂದ್ರೆ ಯಾವುದೋ ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂದಾಗ ಅಲ್ಲಿಗೂ ಕೂಡ ಹುಡುಕಿಕೊಂಡು ಹೋಗಿ ಗಲಾಟೆ ಮಾಡಿಸಿದ್ದಾರೆ. ಸೊ ಇದು ರೀತಿ ರಿವಾಜು ಅಲ್ಲ, ಕಿರುಕುಳ ಕೊಡಲಿಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ. 7 ವರ್ಷದ ಪುಟ್ಟ ಬಾಲಕಿಯಿಂದ ಆಕೆಯನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಈಗ ಸಾಲ ತೆಗೆದುಕೊಂಡಿದ್ದಂಥವ್ರು ದೂರು ಕೊಟ್ಟಿದ್ದಾರೆ. ಫೈನಾನ್ಸ್ನ ಸಿಬ್ಬಂದಿಯನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಿದ್ದಾರೆ. ಇನ್ನೂ ಕೂಡ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಂತಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ.
ಭಾನುವಾರ ಆಗಲ್ಲ, ಸೋಮವಾರ ಬರ್ತೀನಿ ಅಂದರು. ಸೋಮವಾರ ಬಂದರು. ಬಂದ ಆವತ್ತು ನನ್ಗೆ ಕಟ್ಟೋಕ್ಕಾಗಲಿಲ್ಲ ಸರ್. ತಿರ್ಗಿ ಮಾರನೇಗೆ ಬಂದರು. ಮಾರನೇಗೆ ಬಂದು ಕೇಳಿದ್ರು, ಸರ್ ಸಾಯಂಕಾಲ 4 ಗಂಟೆ ಗಂಟೆ ಕಟ್ಟಿಕೊಡ್ತೀನಿ.
ಈ ತಿಂಗಳು ಒಂದು ತಿಂಗಳು ಎಷ್ಟು ದಿನ ಲೇಟ್ ಆಗಿತ್ತು?
ಈ ತಿಂಗಳಿಗೆ ಸರ್. 4 ಡೇಸ್ ಅಷ್ಟೇ. 3 ದಿವಸ ಸರ್, 3 ದಿವಸ.
ಬರೀ 3 ದಿನ ಆಗಿರುತ್ತೆ. ಬಂದು ಮನೆ ತಾವು ನಿಮ್ಮ ಸೊಸೆ ನೋಡೋಕೆ ಹೋಗಿರೋದು ಆ ಕಡೆ ಮಗು ಕರ್ಕೊಂಡು.
ಹಾಂ, ಆವಾಗಲೆಲ್ಲ ಇಲ್ಲಿ ಜಾಲಹಳ್ಳಿಲಾಗಿರೋದು ಸರ್ ಇದು.
ಹಾಂ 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 ಆಟೋ
ಇವ್ರು ಇಲ್ಲಿ, ಇವನು ಮೈಸೂರಲ್ಲಿ ಗಾಡಿ ಓಡಿಸ್ತಾ ಇದ್ದ. ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟಕ್ಕಾಯ್ತದೆ ಅಂತ ನಾನು ಅಂದೆ.
ಅದೇ ಅದೇ. ಹ್ಞೂ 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 ಹ್ಞೂ
ಅದಕ್ಕೆ 4 ಗಂಟೆ ಹೊತ್ತಿಗೆ ಬನ್ನಿ ಸಾ ಅಂತ ನಾನು ಕಟ್ಟಮ್ಮ ಅಂತ ಹೇಳಿದ್ರು. ಆಯ್ತು ಸಾ ಅಂತ ಹೇಳ್ದೆ ನಾನು, ಒಪ್ಕೊಂಡೆ. ಒಪ್ಕೊಂಡು ತಿರ್ಗಾ ನಾನೇನು ಮಾಡಿದೆ, ನನ್ನ ಹತ್ರ ಕಾಸು ಊರೊಳಗೆ ಎಲ್ಲೂ ಕೇಳಿದೆ, ಒಬ್ರು ಕೊಡದೆ ಹೋದ್ರು.
ಹ್ಞೂ.
ತಿರ್ಗಾ ನಾನೇನು ಮಾಡಿದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಇದು ಒಂದು ರೀತಿಯಲ್ಲಿ ಇನ್ನೂ ಕೂಡ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಂತಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಈಗ ಪ್ರಕರಣ ಯಾವ ಹಂತಕ್ಕೆ ಬಂದಿದೆ, ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿದ್ದಾರೆ, ಮುಂದಿನ ಕ್ರಮ ಏನೀಗ?
ಬಂದು ಮನೆ ತಾವು ನಿಮ್ಮ ಸೊಸೆ ನೋಡೋಕೆ ಹೋಗಿರೋದು ಆ ಕಡೆ ಮಗು ಕರ್ಕೊಂಡು.
ಆವಾಗಲೆಲ್ಲ ಇಲ್ಲಿ ಜಾಲಹಳ್ಳಿಲಾಗಿರೋದು ಸರ್ ಇದು.
ಹಾಂ ಹಾಂ.
ಇವ್ರು ಇಲ್ಲಿ, ಇವನು ಮೈಸೂರಲ್ಲಿ ಗಾಡಿ ಓಡಿಸ್ತಾ ಇದ್ದ.
ಹಾಂ ಹಾಂ. ಆಟೋ.
ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟಕ್ಕಾಯ್ತದೆ ಅಂತ ನಾನು ಅಂದೆ. ಅದಕ್ಕೆ 4 ಗಂಟೆ ಹೊತ್ತಿಗೆ ಬಾ ಬನ್ನಿ ಸಾ ಅಂತ ನಾನು ಕಟ್ಟಮ್ಮ ಅಂತ ಹೇಳಿದ್ರು. ಆಯ್ತು ಸಾ ಅಂತ ಹೇಳ್ದೆ ನಾನು, ಒಪ್ಕೊಂಡೆ. ಒಪ್ಕೊಂಡು ತಿರ್ಗಾ ನಾನೇನು ಮಾಡಿದೆ, ನನ್ನ ಹತ್ರ ಕಾಸು ಊರೊಳಗೆ ಎಲ್ಲೂ ಕೇಳಿದೆ, ಒಬ್ರು ಕೊಡದೆ ಹೋದ್ರು. ತಿರ್ಗಾ ನಾನೇನು ಮಾಡಿದೆ, ನಮ್ಮ ಸೊಸೆಗೆ ಅವ್ರು ಕೊಟ್ಟು.
ನಿನ್ನೆ ಸರ್ ಇವರು ನಾವು ಇಲ್ಲಿ ಮೈಸೂರಲ್ಲಿ ಆಟ ಓಡಿಸ್ಕೊಂಡಿರೋ ಸರ್. ನಮ್ಮ ವೈಫ್ ಅಲ್ಲೇ ಪುರಿಗಲ್ಲಿ ಹತ್ರ ಫ್ಯಾಕ್ಟ್ರಿಗೆ ಹೋಗೋದು, ಗನ್ಕಡಿ ಫ್ಯಾಕ್ಟ್ರಿಗೆ. ಇವರು ಜೊತೆ ಇವ್ರ ಜೊತೆ ಇದ್ದಿದ್ದು ಸರ್ ಪಾಪ ಪುರಿಗಲ್ಲಿ ಇರ್ಬೇಕಾದ್ರೆ ಇವರು ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟಿದ್ರು. ನಮ್ಮ ಅಣ್ಣನೂ ಕೆಲ್ಸಕೊಂಡು ಇವಳೊಬ್ಳೆ ಮನೇಲಿದ್ದು. ಮನೆ ಡೋರು ಸರಿ ಇಲ್ಲ ಸರ್, ಲಾಕ್ ಆಗಲ್ಲ. ಬಂದ್ಬಿಟ್ಟು ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಎಲ್ಲಿ, ಬೋಳಿ ಮಕ್ಕಳು ಅಂತವಳು ಇಂಥವಳು ಕೆಟ್ಟದಾಗೆಲ್ಲ ಮಾತಾಡೋದು. ನಮ್ಮ ಅಮ್ಮನ ಬಗ್ಗೆನೇ ಕೆಟ್ಟ ರೆಕಾರ್ಡಿಂಗ್ಸು ನನ್ನ ಹತ್ರ ಐತೆ ಸರ್. ತುಂಬ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಈ ಹುಡುಗಿಗೆ ತಲೆ ಮೇಲೆ ಹೊಡೆದ್ಬಿಟ್ಟು ಬಾ ನಿಮ್ಮ ಅಪ್ಪ ಅಂತ ತೋರ್ಸು ಬಂದ್ಬಿಟ್ಟು ಗಾರ್ಡ್ ಸೆಕ್ಷನ್ ಏರಿಯಾಕ್ಕೆ ಹುಡುಗಿ ಎತ್ತಕೋಕೆ ಯಾರು ಪರ್ಮಿಷನ್ ಕೊಟ್ಟವರು ಸರ್? ನಾನು ಅದನ್ನ ಮಾತ್ರ ಕೇಳ್ತಾ ಇರೋದು. ನಾನು ಲೋನು ಕಟ್ಸ್ಕೊಂಡಿದ್ದಾರೆ ಸರ್. ನಾನು ಹೆಂಡತಿ ತಾಳಿ ಅಡಗಿಟ್ಬಿಟ್ಟು ಲೋನು ಕಟ್ಟಿದೀವಿ ಸರ್, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಲೋನು ಕಟ್ಟಿದೀವಿ. ಯಾಕೆ ಪರ್ಮಿಷನ್ ಕೇಳಿ ಮಗು.
ನನ್ನ ಸಂಜೆ ಬಂದು ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಅಂತ ಹಾಸ್ಪಿಟಲ್ ಕರ್ಕೊಂಡು.
ಏನು ಅವ್ರು ಕರೆದ ತಕ್ಷಣ ನೀವು ಹೊಂಟೋದ?
ಇಲ್ಲ, ಕೈ.
ಕೈ ಹಿಡ್ಕೊಳಕ್ ಹೋದ್ರಾ? ನೀವು ಕಿರ್ಸ್ಲಿಲ್ವಾ?
ತಲೆ ಮೇಲೆ ಸೇರ್ಸಿ.
ತಲೆ ಹೊಡೆದ್ರಾ? ಜೊತೆಗೆ ಯಾರಿದ್ರು ಮನೇಲಿ?
ಅವರಿದ್ರೆ ಇದ್ದಿದ್ದೆ ಅಣ್ಣ.
ಅಣ್ಣ ಮತ್ತೆ?
ಅಂದ್ರೆ ಎರಡು.
ಬೇರೆ ಏನಾದ್ರು ಮಾಡಿದ್ರ ನಿನಗೆ?
ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡಿ ಕರ್ಕೊ ಹೋದ್ರು.
ನನ್ನ ಸಂಜೆ ಬಂದು ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಅಂತ.